ಕಲಬುರಗಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಜಯದೇವ್ ಹೃದ್ರೋಗ ಸಂಶೋಧನಾ ಸಂಸ್ಥೆ ಸಂಯೋಗದಲ್ಲಿ ಹಮ್ಮಿಕೊಂಡಂತ ಪತ್ರಕರ್ತರಿಗೆ ಉಚಿತ ಹೃದಯ ರೋಗ ಆರೋಗ್ಯ ತಪಾಸಣಾ ಶಿಬಿರವನ್ನ ಕಲಬುರಗಿಯಲ್ಲಿ ಇಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಚಾಲನೆಯನ್ನ ನೀಡಿದರು. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿದ್ದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಮೂಲಕ ಮಾತನಾಡಿದ ಸಚಿವ ಶರಣಪ್ರಕಾಶ್ ಪಾಟೀಲ್, ಸದಾ ಸಮಾಜದ ಹಿತಾಸಕ್ತಿಗೆ ಶ್ರಮಿಸುತ್ತಿರುವ ಜಿಲ್ಲೆಯ 600ಕ್ಕೂ ಹೆಚ್ಚು ಪತ್ರಕರ್ತರಿಗೆ ಜಯದೇವ್ ಹೃದ್ರೋಗ ಸಂಶೋಧನಾ ಸಂಸ್ಥೆ ವತಿಯಿಂದ ಉಚಿತ ತಪಾಸಣೆ ನಡೆಸುವ ಮೂಲಕ ಅವರ ಆರೋಗ್ಯದ ಹಿತಾಸಕ್ತಿಯ ಬಗ್ಗೆ ಕಾಳಜಿ ವಹಿಸಲಾಗುವುದು ಅಂತ ತಿಳಿಸಿದ್ದಾರೆ.
2000 ಇಸ್ವಿಯಲ್ಲಿ ಆಯ್ಕೆಯಾಗಿದ್ದೆ. ಈಗ 2025, 25 ವರ್ಷ. ಈ 25 ವರ್ಷದ ಈ ಒಂದು ಪಯಣದಲ್ಲಿ ನಾವು ಎಲ್ಲ ಪತ್ರಕರ್ತರು ಭಾಳ ಸಹಕಾರ, ಬೆಂಬಲ ನೀಡಿದ್ದೀರಿ. ಅದಕ್ಕೆ ಮೊದಲೇ ಧನ್ಯವಾದಗಳು ನಿಮಗೆ. ಯಾಕಂದರೆ ನೀವೆಲ್ಲ ಇಷ್ಟು ವರ್ಷಗಳಿಂದ ನೀವು ಜನರ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ವಹಿಸಿದ್ರಿ ವಿನ ನಿಮ್ಮ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ಹೇಳಿ ಇವತ್ತು ನಿಮಗೆ ಒಂದು ತಪಾಸಣಾ ಶಿಬಿರವನ್ನು Jayadeva Institute of Cardiology director Ravindranath ಅವರು ಮತ್ತು ಇಲ್ಲಿನ ಕಲಬುರಗಿ ಬ್ರಾಂಚಿನ ಇನ್ಚಾರ್ಜ್ ಸೂಪ್ರಿಟೆಂಡೆಂಟ್ ಏನಿದ್ದಾರೆ ನಮ್ಮ ಡಾಕ್ಟರ್ ವೀರೇಶ್ ಅವರು, ಅವರ ಒಂದು ಒಪ್ಪಿಗೆ ಮೇಲೆ ಅವರು, ಯಾಕಂದರೆ ಅವರು ಆ್ಯಕ್ಚುಲಿ ಅಗ್ರಿ ಆಗಿ ನಾವು ರಿಕ್ವೆಸ್ಟ್ ಮಾಡಿದ್ದಷ್ಟೇ, ಅವರು ಒಪ್ಕೊಂಡು ನಿಮಗೆ ಉಚಿತವಾಗಿ ಒಂದು ತಪಾಸಣೆ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಸುಮಾರು 600 ಪತ್ರಕರ್ತರು ಜಿಲ್ಲೆಯಲ್ಲಿ ಹಂತ ಹಂತವಾಗಿ ಪ್ರತಿ ತಿಂಗಳು, ಪ್ರತಿ ವಾರ 2 ದಿವಸ, ಸ್ಯಾಟರ್ಡೆ ಸಂಡೇ ಪ್ರತಿ ದಿವಸ 50 ಜನ. ನೀವೊಂದು ಲಿಸ್ಟ್ ಮಾಡಿಕೊಟ್ಬಿಡಿ ಯಾರ್ಯಾರಂತ. ಅವರು ಎಲ್ಲ ತಪಾಸಣೆಯನ್ನು ಮಾಡ್ತಾರೆ. ಅದರಲ್ಲಿ ಏನೇನು ಅವರು ಸ್ಟ್ರಕ್ಚರ್ ಮಾಡ್ಕೊಂಡ್ರೆ ಕಾರ್ಡಿಯಕ್ ಕನ್ಸಲ್ಟೇಷನ್ ಅಲ್ಲಿ, ಆಮೇಲೆ BP, ECG, 2D echo, ಆಮೇಲೆ ಕಂಪ್ಲೀಟ್ ಹಿಮೋಗ್ರಾಮ್, ಆಮೇಲೆ HbA1c, sugar ಇದೆ ನಿಮ್ಗೆ, ಯಾರಿಗೆ ಶುಗರ್ ಇದೆ ಎಲ್ಲ ಗೊತ್ತಿರುತ್ತೆ ನಿಮಗೆ, ಅಂದರೂ ಚೆಕ್ ಮಾಡೋದಕ್ಕೆ ನಿಮ್ಗೆ ಎಷ್ಟಿದೆ ಶುಗರ್ ಎಲ್ಲ ನಾವು ನೋಡ್ತೀವಿ ಸ್ವಲ್ಪ. ಆಮೇಲೆ ಲಿಪಿಡ್ ಪ್ರೊಫೈಲ್ ಅದನ್ನು ಕೂಡ ಮಾಡ್ತಾರೆ. ಆಮೇಲೆ ಇದಕ್ಕೆ ಅವಶ್ಯಕತೆ ಇರೋರಿಗೆ, ಯಾಕಂದರೆ ಈಗ ಏನಾಗ್ಬಿಟ್ಟಿದೆ, ಈಗ ಒಂದು ಕೆಲವೊಂದು ದಿನಗಳಿಂದ ಒಂದು ಮಾಧ್ಯಮದಲ್ಲಿ ಈ ಒಂದು ಸುದ್ದಿ ಹಬ್ಬಿಟ್ಟಿದೆ, ಏನಂದರೆ ಭಾಳಷ್ಟು ಜನರಿಗೆ ಹೃದಯಘಾತ ಆಗ್ತಾ ಇದೆ ಅಂಥೇಳಿ. ದಯವಿಟ್ಟು ಯಾರು ನಂದೊಂದು ನಿಮ್ಮ ಪತ್ರಕರ್ತರ ಮುಖಾಂತರ ಈ ನಾಡಿನ ಜನತೆಗೆ ನಾನು ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾರೂ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.